ಒಳಗಡೆ ಸ್ವಲ್ಪ ಪ್ರಾಬ್ಲಮ್.
ಭಾನುವಾರ ಏನ್ ವಿಶೇಷತೆ ಇರ್ಬೋದು ಇಲ್ಲಿ?
ಬಿಸ್ನೆಸ್.
ಇನ್ ಬೆಂಗಳೂರು ಕತೆ, ಎಲ್ಲೇ ಹೋದ್ರು ಟ್ರಾಫಿಕ್.
ಹಾ
ಮಾರ್ಕೆಟ್ ಅಲ್ಲಿ ಏನೇನ್ ಸಿಗ್ತದೆ ಅಂದ್ರೆ ಎಲ್ಲಾ ಕಾಸ್ಟ್ಲಿ ಮೆಟೀರಿಯಲ್ ಸಿಗ್ತದೆ.
ಹಾ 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 ಹ್ಮ್
ಎಲ್ಲಾ ಕದ್ದಿರೋ ಮೆಟೀರಿಯಲ್, ಮತ್ತೆ ಎಲ್ಲ ಮೊಬೈಲು ಎಲ್ಲ ಅವು ಆನ್ ಆಯ್ತದ ಮುಗ್ದೋ ಗೊತ್ತಿಲ್ಲ.
ಹ್ಮ್ ಆದ್ರೂ ಸಂಡೆ ಬಜಾರಲ್ಲಿ ಬರೀ ಚೋರ್ ಬಜಾರಲ್ಲಿ ಕಾಯ್ತನ ಮಾಡಿರೋ ಅನ್ಸುತ್ತೆ.
ಕಳ್ತನ ಮಾಡಿರೋದೆ.
ಹಾ
ಸೈಕಲ್ ಸೈಕಲ್ ಮಕ್ಕಳ ಕಡೆಯಿಂದ ಸೈಕಲ್, ಪಾತ್ರೆ, ಕುಕ್ಕರು, ಆಮೇಲೆ ದೋಸೆ ತವ, ಆಮೇಲೆ ಎಂಟಿ ಸಿಲಿಂಡ್ರು, ಆಮೇಲೆ ಜುಮ್ಮರ್ಗಳು ಮಾಡ್ತಿರೋ ಡಂಬಲ್ಸ್ಗಳು, ಪ್ರತಿಯೊಂದು ಪ್ರತಿಯೊಂದು ನೈಟ್ ಪ್ಯಾಂಟು, ಡ್ರೆಸ್ಸು, ಆಮೇಲೆ ಲೇಡೀಸ್ ಡ್ರೆಸ್ಸು, ಶೂಸು, ಚಪ್ಪಲ್ಲು ಪ್ರತಿಯೊಂದು ಸಿಗ್ತದೆ.
ಹಾ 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 ಹಾ
ಬಟ್ ಎಲ್ಲ ಕದಿರೋ ಮಾಲು ಅಂದ್ರೆ ಒಳ್ಳೆ ಒಳ್ಳೊಳ್ಳೆ ಕ್ವಾಲಿಟಿ ಮಾಲೆ ಇರ್ತದೆ. ಕದಿರೋ ಮಾಲೆ ಅರ್ಧಕ್ಕರ್ಧ ಕದಿರೋ ಮಾಲೆ.
ಹ್ಮ್
ಆಮೇಲೆ ಏನಪ್ಪಾ ಅಂದ್ರೆ ಕೈಲಿ ಹಿಡ್ಕಗಂಟ ನೂರು ರೂಪಾಯಿ ಅಂತ ಹೇಳ್ತಾರೆ, ಕೈಲಿ ಹಿಡ್ಕೊಂಡಾದ್ಮೇಲೆ ನಾನೂರು ರೂಪಾಯಿ ಅಂತಾರೆ.
ಹಾ
ಹಾ, ಅದೊಂದು. ಅಂದ್ರೆ ಇಲ್ಲಿ ಏನಪ್ಪಾ ಅಂದ್ರೆ ಯಾವ ಮಾರಿದ್ರೆ ಟೋಪಿ ಹಾಕ್ಬಿಡ್ತಾರೆ.
ಹಾ
ಆಮೇಲೆ ಎಲ್ಲದಕ್ಕಿಂತ ಅಫಿಷಿಯಲ್ಸ್ ಗಳು ಇಲ್ಲಿ ಜಾಸ್ತಿ ಬಟ್ಟೆ ಪರ್ಚೇಸ್ ಮಾಡೋದು.
ಹ್ಮ್
ನಾವ್ ಅನ್ಕೋತೀವಿ ಚೋರ್ ಬಜಾರ್ ಅಲ್ಲೆಲ್ಲ ವಾಷಿಂಗ್ ಬಟ್ಟೆ ಇರ್ಬೋದು ಅದು ಇದು ಅಂತ.
ಹ್ಮ್
ಯಾವುದೇ ಕಾರಣಕ್ಕೂ ವಾಷಿಂಗ್ ಬಟ್ಟೆ ಇರಲ್ಲ, ಒಳ್ಳೆ ಕಂಪ್ನಿ ಕ್ವಾಲಿಟಿ ಬಟ್ಟೆನೆ.
ಹಾ ಹಾ
ಅಂದ್ರೆ ಈ ಲೋಡ್ ಗಟ್ಲೆ ಬಂದಿರ್ತದಲ್ಲ ಅಂತ ತಾವು ಎಗ್ರಿಸಿರುವಂತ ಬಟ್ಟೆಗಳು ಎಲ್ಲ
ಹ್ಮ್ ಹ್ಮ್ ಅಂದ್ರೆ ಚೋರ್ ಮಾಡಿರೋದು, ಕಾಯ್ತನ ಮಾಡಿರೋದು.
ಕಳ್ತನ ಮಾಡಿರುವಂತದ್ದು, ಕಳ್ತನ ಮಾಡಿರೋ ಬಟ್ಟೆಗಳು ಇಲ್ಲಿ ಜಾಸ್ತಿ.
ಹಾ ಹಾ
ಈ ಕಾಲೇಜ್
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕಂಪನಿ ಈ ತರ ಶೂಸ್ ಎಲ್ಲ ಸಿಗುತ್ತೆ.
ಹಾ
ಶೋರೂಮ್ ಅಲ್ಲೆಲ್ಲ ಆದ್ರೆ ನಾಲ್ಕು ಸಾವಿರ ಐದ್ ಸಾವಿರ ಖರ್ಚು ಮಾಡ್ಬೇಕು.
ಹಾ
ಇಲ್ಲಪ್ಪ ಅಂದ್ರೆ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಖರ್ಚು ಮಾಡಿದ್ರೆ ಸಿಗ್ತದೆ.
ಹಾ
ಒಂದ್ ಒಂದ್ ಸಾವಿರ ರೂಪಾಯಿಗೆಲ್ಲ ಶೂಸ್ ಎಲ್ಲ ಸಿಗ್ತದೆ ಸಾವಿರ ರೂಪಾಯಿಲಿ.
ಹಾ ಹಾ ಇಲ್ಲಿ ಊಟ ದೊನ್ನೆ ಬಿರಿಯಾನಿ ಚೆನ್ನಾಗಿರ್ತದೆ ಅಲ್ಲಿ.
ಆಮೇಲೆ ಒಳ್ಳೊಳ್ಳೆ ಸ್ಲಿಪ್ಪರ್ಸ್, ಆ ದೊಣ್ಣೆ ಬಿರಿಯಾನಿ ಚೆನ್ನಾಗಿರ್ತದೆ.
ಹಾ
ಹಾ, ಆಮೇಲೆ ಆಮೇಲೆ ಇದು ಟೂಲ್ಸ್ಗಳು, ಟೂಲ್ಸ್ ಅಂದ್ರೆ ಆಂಬರಿಂಗ್ ಮಿಷಿನು, ಆಮೇಲೆ ತಿರ್ಗಾ ಡ್ರಿಲ್ಲಿಂಗ್ ಮಿಷಿನು, ಆಮೇಲೆ ಕಟಿಂಗ್ ಮಿಷಿನು, ಪ್ರತಿಯೊಂದು ವೆಲ್ಡಿಂಗ್ ಆಗುವಂತ ಸಾಮಾನು ಅವೆಲ್ಲ ಸಿಗ್ತದೆ.
ಹ್ಮ್ ಹ್ಮ್ ಹಾ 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 ನೋಡಿ, ಎಲ್ಲ ಚೋರ್ ಮಾಡೋದೆ.
ಅದೆಲ್ಲ ಆ, ಎಲ್ಲ ಎಲ್ಲ ಸೆಕೆಂಡ್ಸ್ ಆದ್ರೆ ಆ, ಎಲ್ಲ ಪ್ರತಿಯೊಂದು ರಿಂಚು ಇವೆಲ್ಲ ಸಿಗ್ತವೆ.
ಹ್ಮ್ ಹ್ಮ್ ಹಾ ಏನ್ ಐಟಮ್ಗಳು?
ಏನ್ ಏನ್ ಐಟಮ್ ಇಲ್ಲ ಅನ್ನೋಂಗಿಲ್ಲ.
ಹಾ ಚೈನೀಸ್ ಸಿಗುತ್ತೆ ಅನ್ನೋದು ಮಾಡ್ಬೇಕು.
ಪ್ರತಿ ಆ ಪ್ರತಿ ಪ್ರತಿ ಒಂದು ಸಿಗ್ತದೆ.
ಹಾ ಏನ್ ಸುತ್ತಿಗೆ ಐಟಮ್ಗಳು, ಏನ್ ಚೆನ್ನಾಗಿ.
ಸ್ವಿಚ್ ಐಟಮ್ ಎಲ್ಲ ಎಲ್ಲ ಪ್ರತಿ ಒಂದು ರಿಂಚು, ಸ್ಕ್ರೂ ಡ್ರೈವರ್ ಇಂದ ಹಿಡಿದು ಸಣ್ಣ ಸ್ಕ್ರೂ ಡ್ರೈವರ್ ಇಂದ ಬಟ್ಟೆ ಸೂಜಿ ಗಂಟು ಸಿಗ್ತದೆ.
ಹಾ ಎಲ್ಲ ಅಭ್ಯಾಸ ಮಾಡಿರೋದು ಅನ್ಸುತ್ತೆ.
ಎಲ್ಲ ಎಲ್ಲ ನೋಡಿ, ಎಲ್ಲ ಒಳ್ಳೊಳ್ಳೆ ಬ್ರಾಂಡೆಡ್ ಕಂಪ್ನಿ ಪ್ಯಾಂಟ್ಗಳು, ಆಮೇಲೆ ಬಲ್ಬ್ಗಳು, ಮನೆಗೆ ಹಾಕೋ ಬಲ್ಬ್ಗಳು.
ಹಾ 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 ಹಾ
ಆಮೇಲೆ ನೋಡಿ ಸೈಕಲ್ ಬೇಕು ಅಂದ್ರೆ ಮಕ್ಳಿಗೆ ಸೈಕಲ್.
ಹಾ
ಹಾ, ಒಳ್ಳೊಳ್ಳೆ ನೋಡಿ ಶೂಸ್ಗಳು, ಚಪ್ಪಲಿಗಳು, ಪ್ರತಿಯೊಂದು.
ಹಾ
ಸಿಗ್ತದೆ.
ಏನ್ ಭಾನುವಾರ ಬತ್ತು ಅಂತಂದ್ರೆ ಜಾತ್ರೆ ಮಹದೇಶ್ವರ ಜಾತ್ರೆ ನಡೀತದಲ್ಲ, ಕೂಡ ಮಹದೇಶ್ವರ ಜಾತ್ರೆ ನಡೀತದೆ ಭಾನುವಾರ ಅಂತೀವಲ್ಲ ಹಂಗೆ.
ಭಾನುವಾರ ಗೊತ್ತು ಅಂದ್ರೆ ಇದು ಒಂದು ಜಾತ್ರೆ ಇದ್ದಂಗೆ. ಬೆಂಗಳೂರು ನಡೀತದಲ್ಲ, ಜಾತ್ರೆ ಅಂತಂದ್ರೆ ಹಂಗೆ. ಅಂದ್ರೆ ಈಗ ಕಡಿಮೆ, ಇನ್ನು ಸಾಯಂಕಾಲ ಆಯ್ತಾ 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 ಅಂದ್ರೆ ಇನ್ನೂ ಜಾಸ್ತಿ.
ಹಾ ಹಾ
ಹಾ, ಇನ್ನೂ ಜಾಸ್ತಿ. ನೋಡಿ ಲೇಡೀಸ್ ಬಟ್ಟೆಗಳು, ಟಾಪು ಅದು ಇದು ಪ್ರತಿಯೊಂದು ಸಿಗುತ್ತೆ.
ಹಾ ಎಲ್ಲ ಸಿಗ್ತವೆ ಇಲ್ಲಿ.
ಹಾ, ಇಂತ ಸಿಗಲ್ಲ ಅನ್ನೋಂಗಿಲ್ಲ.
ಹಾ ಹಾ
ಸ್ಕೂಟ್ರು ಒಂದು ಬುಟ್ಟಿ. ಹಾ, ಎಲ್ಲ ಬಾರಿ ಬಾಡಿ ಬಹಳ ಕಡಿಮೆ ರೇಟಿನ ಬಟ್ಟೆಗಳು ಇವೆಲ್ಲ.
ಹ್ಮ್
ಹಾ ನೋಡಿ ಎಂತೆಂತ ಕಂಪ್ನಿ ಪರ್ಸ್.
ಇಲ್ಲಿ ಹುಡುಗರುಗಳು ಜಾಸ್ತಿ ಬರ್ತಾರೆ ಅನ್ಸುತ್ತೆ.
ಹುಡುಗರು ಹುಡುಗಿರು ಎಲ್ಲ ಪ್ರತಿಯೊಬ್ರು ಬರ್ತಾರೆ ಇಲ್ಲಿ.
ಎ ಟು ಜೆಡ್ ಅಂತೀರ.
ಎ ಟು ಜೆಡ್ ಹುಡುಗರು ಹುಡುಗಿರು ಆಂಟಿದಿರು ಮುದುಕರು ಮೋಟ್ರು ಪ್ರತಿಯೊಬ್ರು ಪ್ರತಿಯೊಬ್ರು ಬರ್ತಾರೆ, ಪ್ರತಿಯೊಬ್ರು.
ಹಾ ಹಾ
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you honestly.
ಏನ್ ಟ್ರಾಫಿಕ್ ಅಣ್ಣ, ಏನ್ ಟ್ರಾಫಿಕ್ ಹೇಳು.
ಹಾ, ಟ್ರಾಫಿಕ್ ಫುಲ್ ಟ್ರಾಫಿಕ್ ಇದು. ಯಾಕೆಂದ್ರೆ ಇವತ್ತು ಕಾರು ಬಸ್ಸು ಸ್ಕೂಟ್ರು ಆಟೋಗಿಂತ ಜಾಸ್ತಿ ಹೆಚ್ಚು ಜನಗಳೇ ಜಾಸ್ತಿ ಇಲ್ಲಿ.
ಹಾ ಹಾ ಹಾ
ಹಾ, ಎಲ್ಲ ಪರ್ಚೇಸಿಂಗ್ ಮಾಡೋ ಜನಗಳೇ ಜಾಸ್ತಿ ಪ್ರತಿಯೊಬ್ರು.
ಈ ಪೊಲೀಸ್ನವ್ರು ಹೆಂಗ್ ತರ್ದಾರ ಅಂತ ಇದ್ರ ಬಗ್ಗೆ.
ಪೊಲೀಸ್ನವರು ಅಂದ್ರೆ ಟ್ರಾಫಿಕ್ ಪೊಲೀಸ್ನವರು ಸಾಯಂಕಾಲ ಆಯ್ತು ಅಂದ್ರೆ ಸಾಯಂಕಾಲವರೆಗೂ ಇಲ್ಲಿ ಟ್ರಾಫಿಕ್ ಕಂಟ್ರೋಲ್ ಮಾಡ್ಬೇಕು ಅಂದ್ರೆ ಭಾರಿ ಕಷ್ಟ ಪಡ್ತಾರೆ.
ಹಾ ಹಾ ಅದಂತೂ ಸತ್ಯ.
ಅಂದ್ರೆ ಅಷ್ಟು ಟೆನ್ಷನ್ ಆಗೋಗಿರ್ತದೆ ಅವ್ರಿಗೆ.
ಹಾ
ಒಂದು ದಿವಸ ಸಂಡೇ ಯಾಕಪ್ಪ ಬರ್ತದೆ, ಈಗ ಜನಗಳಿಗೆ ಆಫೀಸಲ್ಲಿ ಇರೋ ರಜಾ ಇರೋರ್ಗೆ ಸಂಡೇ ಬಂದ್ರೆ ಸಾಕು ಅಂತಾರೆ.
ಹಾ ಹಾ ಹಾ
ಇವ್ರು ಸಂಡೇ ಯಾಕೆ ಬರ್ತದಪ್ಪ ಅನ್ಸ್ಬಿಟ್ಟಿರ್ತದೆ ಆ ಪೊಲೀಸ್ನವ್ರಿಗೆ.
ಯಾರಿಗೆ? ಪೊಲೀಸ್ನವ್ರಿಗೆ. ಹಾ ಹಾ
ಆ ತರ ಆಗ್ಬಿಟ್ಟೈತೆ. ಆ ಸಂಡೇ ಯಾಕೆ ಬರ್ತದೆ, ಇವತ್ತೊಂದ್ ದಿವಸ ಬಿಡ್ರಾ ಬಿಡ್ರಾ ಆಗ್ಬಿಡುತ್ತ ಅಂತ.
ಹಾ ಹಾ ಹಾ
ಈಗ ನೋಡಿ ಒಳ್ಳೊಳ್ಳೆ ಜರ್ಕಿನ್ಗಳು. ಆ ಮತ್ತೆ ಪ್ರತಿ ಇದೊಂದೇ ಅಲ್ಲ, ಈ ಕಡೆನೂ ಏಕ ಪ್ರತಿ ಒಂದು ಬಟ್ಟೆ, ಇದು ಲೇಡೀಸ್ ಬಟ್ಟೆ ಈ ಕಡೆ.
ಹಾ
ಹಾ, ಈ ಕಡೆ ಸೈಡ್ ಪ್ರತಿ ಒಂದು ಸಿಗುತ್ತೆ
ಅದೇ ಈಗ ಮನೆಗ್ ಬೇಕಾದ್ರೆ ಇಂಟೀರಿಯರ್ ಡಿಸೈನ್ ಕಪ್ಸ್ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಪ್ರತಿಯೊಂದು A to Z ಸಿಗ್ತವೆ.
ಎಲ್ಲ. A to Z lightings ಪ್ರತಿಯೊಂದು.
ಹಾ
ಆಮೇಲೆ ದೇವಸ್ಥಾನಕ್ಕೆ ಆಗುವಂತ ಹಿತ್ತಾಳೆ ಸಾಮಾನುಗಳು, ಆಮೇಲೆ ದೇವಸ್ಥಾನಕ್ಕೆ ವಿಗ್ರಹ ಕೊಡ್ಬೇಕು ಅಂದ್ರೆ ವಿಗ್ರಹಗಳು, ಗಂಟೆ, ಆಮೇಲೆ ಗೋಪುರದಲ್ಲಿ ಕಳಸ ಪ್ರತಿಯೊಂದು ಸಿಗುತ್ತೆ ಇಲ್ಲಿ.
ಹಾ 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 ಇಲ್ಲಿ.
ಆಮೇಲೆ ಇಲ್ಲಿ ಶೀಟ್ ಶೀಟ್ ಮೆಟಲ್ ಶೀಟ್ ಬರುತ್ತೆ.
ಹಾ ಹಾ ಹಾ
ಈ ten by ten, eleven by eleven. ನಾವು ಏನಾದ್ರು ದೇವಸ್ಥಾನಗಳಿಗೆ ಡೋರ್ ಒಳ್ಳೊಳ್ಳೆ ಡೋರ್ ಮಾಡಿಸ್ಕೊಡ್ಬೇಕು ಆ ತರ ಈ ತರ ಅನ್ನೋದಾದ್ರೆ ಆ ಡೋರ್ಗಳನ್ನ ನಾವು ಮಾಡಿಸಕ್ಕೆ ಮೆಟಲ್ ಶೀಟ್ ತೆಗೆದು ಮಾಡಿಸ್ಕೋಬಹುದು.
ಹಾ ಹಾ ಹಾ
ಆಮೇಲೆ ತಿರ್ಗಾ ತಾಮ್ರದ ಚೊಂಬು, ತಾಮ್ರದ ಅಂಡೆಗಳು, ಮನೇಲಿ ಸ್ನಾನ ಮಾಡಕ್ಕೆ ನೀರ್ ಕಾಯಿಸಿ ಕಳ್ಳಿ ಕಾಯಿ ಯೂಸ್ ಮಾಡ್ತಾರಲ್ಲ ಅಂಡೆಗಳು.
ಹಾ
ಅಂದ್ರೆ ಅಲ್ಲಿಗಿಂತ ಇಲ್ಲಿಗಿಂತ ಒಂದು ಮೂವತ್ತು ರೂಪಾಯಿ ನಲವತ್ತು ರೂಪಾಯಿ ಕಂಪೇರ್ ಕಂಪೇರ್ ಆಯ್ತದೆ.
ಕಂಪೇರ್ ಕಂಪ್ಯಾರಿಸನ್ ಮಾಡ್ಬೇಕು ಅಂತ.
ಹಾ ಹಾ ಏನಪ್ಪ ಊರಲ್ಲಿ ಒಂದು ಹದಿನಾಲ್ಕು ಸಾವಿರ ರೂಪಾಯಿ ಆಗದ, ಇಲ್ಲಿ ಒಂದು ಹನ್ನೆರಡುವರೆ ಸಾವಿರ ಹದಿಮೂರು ಸಾವಿರ ರೂಪಾಯಿಗೆಲ್ಲ ವ್ಯವಹಾರ ಮಾಡ್ಬೋದು.
ಹಾ ಹಾ ಹಾ
ಹಾ, ಆಮೇಲೆ ಹಿಂದೆ ದೇವಸ್ಥಾನದ ಟೆಂಪಲ್ ಅಲ್ಲಿ ವಿಗ್ರಹದ ಹಿಂದೆ ಮಡಗ್ತಿರಲ್ಲ ಈ ಒಂದು.
ಹಾ ಏನ್ ಸಾ ಈ ನೈಟಿ ಯಾರು ಹಾಕಿದ್ರು?
ಹಾ ಹಾ
ಈ ನೈಟಿ ಇಷ್ಟೊಂದು ದೊಡ್ಡದಾಗ ಹೊಲ್ಸರ್ ನೈಟಿಯ ಯಾರ?
ಅದು ಏನಪ್ಪಾ ಅಂದ್ರೆ ಅಡ್ವರ್ಟೈಸ್ಮೆಂಟ್ ಅಂತ ಇಂಥದ್ದು ಬೇಕು, ಇಂಥ ಸೈಜು ನಾವು ಮಾಡ್ಕೊಡ್ತೀವಿ ಅಂತ.
ಹಾ, ಪೇಟೆ ಭಾರತ್ ತುಂಬಾ ಟ್ರಾಫಿಕ್ ಐತೆ. ಈ ಟ್ರಾಫಿಕ್ ಬಗ್ಗೆ ಜನಗಳು ಒಂದೆರಡು ಮಾತು ಕೇಳ್ಬೇಕು. ಆ ಯಾರನ್ನ ಕೇಳೋಣ ಅಂತ ನೋಡ್ತಾ ಇದೀವಿ, ಯಾರು ಸಿಗ್ತಾ ಇಲ್ಲ. ಇಲ್ಲೊಬ್ರು ಪೊಲೀಸ್ನವ್ರು ಅವ್ರೆ, ಅವ್ರು ಕೇಳೋದ ಏನಂತ. ಸರ್ ವಿಡಿಯೋ ಮಾಡ್ಬೋದಾ? ಏನ್ ಬೇಡ ಅಲ್ಲ, ಅವ್ರು ಮಾತಾಡಲ್ಲ ಅಂತಂದ್ರು. ಚಿಕ್ಕಪೇಟೆ ಕತೆ ಮುಗೀತು. ಏಕೆಂದ್ರೆ ಸಂಡೆ ಬಜಾರ್ ನೋಡ್ಬೇಕು ಅಂತ ಇವತ್ ನೋಡಿದೀವಿ. ನೆಕ್ಸ್ಟ್ ಟೈಮ್ ಬಟ್ಟೆ ಪರ್ಚೇಸಿಂಗ್ ಮಾಡ್ಬೇಕು, ಒಳ್ಳೊಳ್ಳೆ ಬ್ರ್ಯಾಂಡ್ ಬಟ್ಟೆ ಸಿಗ್ತವೆ ಅಂತಂದವ್ರೆ. ಆ ನೆಕ್ಸ್ಟ್ ಟೈಮ್ ಹೋದಾಗ್ಲೂ ವಿಡಿಯೋ ಮಾಡಾಕ್ತೀನಿ, ನೀವು ಒಂದ್ ಸ್ವಲ್ಪ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೋ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಬೆಲ್ ಬಟನ್ ಪ್ರೆಸ್ ಮಾಡಿ ಮತ್ತೆ ಶೇರ್ ಮಾಡಿ ಅಂತ ಹೇಳ್ತಾ ನಮ್ ಬ್ರದರ್ ಒಬ್ರು ಮಾತಾಡ್ತಾರೆ ಚಿಕ್ಕಪೇಟೆ ಬಗ್ಗೆ, ಅವ್ರನ್ನ ಆರ್ ಲಕ್ಷದಿಂದ ಮಾತಾಡ್ತಾರೋದು. ಆ ನಿಮ್ಗೆ ಚಿಕ್ಕಪೇಟೆ ಬಗ್ಗೆ ಒಂದೆರಡು ವಿಷಯಗಳನ್ನ ಹಂಚ್ಕೋಬೋದು ಈ ಮುಖಾಂತರ.
ಏನ್ ಗೊತ್ತಿಲ್ಲ ಸರ್.
ಅಲ್ಲ ಗೊತ್ತಿಲ್ಲ ಹೇಳೋದಲ್ಲ ಸರ್, ಯಾಕೆ ನೀವು ಡ್ಯೂಟಿ ಮಾಡ್ತಾ ಇದ್ರಲ್ಲ ಅದಕ್ಕೋಸ್ಕರ ಹೇಳಿದ್ದು.
ಏನ್ ಹೇಳ ಏನ್ ಹೇಳ್ಬೇಕಲ್ಲ, ಏನ್ ಹೇಳ್
ಹಾ, ಯಾಕೆಂದ್ರೆ ನೀವು ಇಷ್ಟು ವರ್ಷದಿಂದ ಡ್ಯೂಟಿ ಮಾಡ್ತಾ ಇದ್ರಿ, ಚಿಕ್ಕಪೇಟೆ ಅಂದ್ರೆ ಯಾವ ರೀತಿ ಇರುತ್ತೆ ನಿಮ್ ಪ್ರಕಾರ?
ಸ್ವಲ್ಪ ರಶ್ ಇರ್ತದೆ ಬಿಸಿಲು.
ರಶ್ ಇರ್ತದೆ, ಡ್ಯೂಟಿ ಮಾಡ್ಬೋದು ಅನ್ಸುತ್ತಾ?
ಹಾ,
ಮಾಡ್ಬೋದು ಅನ್ಸುತ್ತೆ. ಆ ರಶ್ ನಿಮ್ಗೆ ಏನು ತಲೆ ಕೆಡವ ಟ್ರಾಫಿಕ್ ಅವರು?
ಮೇನ್ ರೋಡಲ್ಲಿ ಬರ್ತಾರಲ್ಲ, ಇಲ್ಲಿಗೆ ಬರ್ತಾರೆ.
ಹಾ ಹಾ, ಭಾನುವಾರ ಏನ್ ವಿಶೇಷತೆ ಇರ್ಬೋದು ಇಲ್ಲಿ?
ಒಳಗಡೆ ಸ್ವಲ್ಪ ಪ್ರಾಬ್ಲಮ್ ಬಿಸ್ನೆಸ್ ಅಷ್ಟೇ.
Business, that is business man. Okay sir, thank you. ಬಗ್ಗೆ ನಿಮ್ಗೆ ಏನ್ ಅನ್ಸ್ಬೋದು ಅನ್ಸಿಕೆ?
ಚಿಕ್ಕಪೇಟೆ ಬಗ್ಗೆ ಏನ್ ಅನ್ಸ್ಬೋದು ಅಂದ್ರೆ, ಈ ಕಾಸ್ಟ್ಲಿ ಮೆಟೀರಿಯಲ್ ಎಲ್ಲ ಸೋ ನಾವು ಹೋಗಿ ಶೋರೂಮ್ ಅಲ್ಲಿ ಪರ್ಚೇಸ್ ಮಾಡ್ತೀವಿ.
ಹಾ ಹಾ
ಈಗ ಒಂದು ನೈಟ್ ಪ್ಯಾಂಟು ಮತ್ತೆ ಟೀ ಶರ್ಟು ಇಲ್ಲ ಅಂದ್ರೆ ಒಂದ್ ಒಳ್ಳೆ ಬ್ರ್ಯಾಂಡ್ ತಗೋಬೇಕು ಅಂದ್ರೆ ಮೂರ್ ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ಬೇಕು.
ಹಾ
ಇಲ್ಲ ಹಂಗಲ್ಲ, ಮೂರ್ ಸಾವಿರ ನಾಲ್ಕು ಸಾವಿರ ಬೇಕಾಗಿಲ್ಲ, ಬರೀ ಸಾವಿರ ರೂಪಾಯಿ ತಗೋದ್ರೆ ಆರಾಮಾಗಿ ಒಳ್ಳೆ ಕಾಸ್ಟ್ಲಿ ಒಂದ್ ಎರಡು ನೈಟ್ ಪ್ಯಾಂಟ್ ಸಿಗ್ತದೆ, ಒಂದ್ ಟೀ ಶರ್ಟ್ ಸಿಗ್ತದೆ ಒಂದ್ ಸಾವಿರ ರೂಪಾಯಿಗೆಲ್ಲ.
ಹ್ಮ್
ಮತ್ತೆ ಏನಪ್ಪಾ ಅಂದ್ರೆ ಒಳ್ಳೊಳ್ಳೆ ಮೆಟೀರಿಯಲ್ ಸಿಗ್ತದೆ, ಒಳ್ಳೆ ಫೋಮಾ, ನೈಕು, ಈ ತರ ಒಳ್ಳೊಳ್ಳೆ ಕಂಪ್ನಿಗಳು ಬಟ್ಟೆ ಸಿಗುತ್ತೆ.
ಹ್ಮ್ ಹ್ಮ್ ಸರಿ, ಟ್ರಾಫಿಕ್ ನೋಡಿದ್ರೆ ನಿಮ್ಗೆ ಏನ್ ಅನ್ಸ್ಬೋದು?
ಏನ್ ಅನ್ಸುತ್ತೆ ಸರ್, ಈ ಅಷ್ಟೇ ಇನ್ ಬೆಂಗಳೂರು ಕತೆ.
ಹಾ, ಎಲ್ಲೇ ಹೋದ್ರು ಅಲ್ಲ, ಚಿಕ್ಕಪೇಟೆ ನೋಡಿದ್ರೆ ಏನ್ ಅನ್ಸುತ್ತೆ ಅಂತ?
ಎಲ್ಲೇ ಹೋದ್ರು ಟ್ರಾಫಿಕ್ ಟ್ರಾಫಿಕ್. ಚಿಕ್ಕಪೇಟೆಯಲ್ಲಿ ಸಂಡೇ ಅಲ್ವಾ, ಖಾಲಿ ಇಡಕ್ಕಾಗಲ್ಲ.
ಕಾಲಿಡಕ್ಕಾಗಲ್ಲ. ಓಕೆ ಸರ್, ಖಡಕ್ ಪೊಲೀಸ್ ಆಫೀಸರು ನೋ ಪಾರ್ಕಿಂಗ್ ಅಲ್ಲಿ ನಿಲ್ಸಿರೋದಕ್ಕೆ ಒಳ್ಳೆ ಟಿಪ್ಸ್.
ಇರ್ತದೆ, ಇಲ್ಲಿ ಎಕ್ಸ್ಚೇಂಜ್ ಮಾಡ್ಕೊಕ್ಕಾಗಲ್ಲ, ಇಲ್ಲೇ ನೋಡ್ಕೋಬೇಕು, ಇಲ್ಲೇ ತಗೋಗ್ಬೇಕು.
ಚಿಕ್ಕಪೇಟೆ ಬಗ್ಗೆ ಇಷ್ಟೊಂದು ಮಾಹಿತಿ ಕೊಟ್ರಿ, ಇನ್ನೊಂದೆರಡು ಕೇಳ್ತೀನಿ ಪ್ರಶ್ನೆನ.
ಹಾ ಹೇಳಿ.
ಅದಕ್ಕೆ ನಿಮ್ಗೆ ಗೊತ್ತಿದ್ರು ಆನ್ಸರ್ ಮಾಡ್ಬೇಕು, ಗೊತ್ತಿಲ್ಲ ಅಂತಂದ್ರು ಆನ್ಸರ್ ಮಾಡ್ಬೇಕು.
ಹಾ ಸರಿ.
ಯಾಕೆಂದ್ರೆ ಅದ್ರ ಬಗ್ಗೆ ನೀವು ಚೆನ್ನಾಗಿ ತಿಳ್ಕೊಂಡಿರ್ತೀರ.
ಹಾ
ಆ ನಾನು ಹೇಳೋ ತರದೇನು ಅಂತಂದ್ರೆ ಎರಡ್ ಸಾವಿರದ ಹತ್ತರ ಒಳಗಡೆ ಯಾವ ಜೀವನ ಐತಿ, ಎರಡ್ ಸಾವಿರದ ಹತ್ತರ ಮೇಲೆ ಯಾವ್ದಾರ ಜೀವನ ಇದೆ ಅಂತ ಅಷ್ಟೇ.
ಎರಡ್ ಸಾವಿರದ ಹತ್ತರ ಒಳಗಡೆ ಕಡಿಮೆ, ಎಲ್ಲಾ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇತ್ತು ಐಟಮ್, ಪ್ರತಿ ಒಂದು ಕಡಿಮೆ ಇತ್ತು.
ಹಾ ಹಾ ಹಾ
ಏನಪ್ಪಾ ಅಂದ್ರೆ ಸಂಬಳನೂ ಕಡಿಮೆ ಇತ್ತು, ಐಟಮ್ ಕಡಿಮೆನೇ ಇತ್ತು.
ಹ್ಮ್
ಇವತ್ತು ಸಂಬಳ ಕಡಿಮೆ, ಐಟಮ್ ಬೆಲೆ ಜಾಸ್ತಿ.
ಹಾ ಹಾ
ಏನಪ್ಪಾ ಇವತ್ತು ದುಡಿಮೆ ಭಾರಿ ಕಷ್ಟ ದುಡಿಮೆಗೆ.
ಹಾ
ಈಗ ನಮ್ ಕರ್ನಾಟಕದಲ್ಲಿ ಕನ್ನಡಕ್ಕಿಂತ ಕನ್ನಡದವ್ರಕ್ಕಿಂತ ಹಿಂದಿಯರ್ ಜಾಸ್ತಿ ಆಗ್ಬಿಡವ್ರೆ.
ಹಾ
ಯಾಕೆ ನಮ್ ಕನ್ನಡದವ್ರಿಗೆ ಹಬ್ಬ ಅಂದ್ರೆ ರಜಾ ಕೊಡ್ಬೇಕು, ಇದು ಅಂದ್ರೆ ರಜಾ ಕೊಡ್ಬೇಕು, ಅದು ಅಂದ್ರೆ ರಜಾ ಕೊಡ್ಬೇಕು ಅಂತ.
ಹಾ ಹ್ಮ್ ಹ್ಮ್
ಈ ಒಳ್ಳೊಳ್ಳೆ ಕಂಪ್ನಿಲಿ ಏನಾಗೈತೆ ಅಂದ್ರೆ ಇವತ್ತು ಹಾರ್ಡ್ವೇರ್ ಕಂಪ್ನಿಗಳಲ್ಲೇ ಹಾರ್ಡ್ವೇರ್ ಕಂಪ್ನಿಯಲ್ಲಿ ಕನ್ನಡದವ್ರು ಯಾರನ್ನೂ ತಗೊಳಲ್ಲ ಕೆಲ್ಸಕ್ಕೆ.
ಹಾ, ಯಾಕೆ ಹಿಂದಿಯಲ್ಲಿ ಇಷ್ಟಪಡ್ತಾರೆ?
ಈ ಯಾಕೆ ಹಿಂದಿಯರು ವರ್ಷಾನುಗಟ್ಲೆ ಊರ್ಗ್ ಹೋಗಲ್ಲ, ಇವ್ರಿಗಾದ್ರೆ ರಜಾ ಕೊಡ್ಬೇಕು, ಬೋನಸ್ ಕೊಡ್ಬೇಕು, ಕಿರಿಕ್ ಮಾಡ್ತಾರೆ, ಇಂಕ್ರಿಮೆಂಟ್ ಮಾಡ್ಬೇಕು ಅಂತ.
ಹಾ ಹ್ಮ್
ಆಮೇಲೆ ನಮ್ಮಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಹುಡುಗರಿಗೆ ಒಳ್ಳೊಳ್ಳೆ ವ್ಯಾಲ್ಯೂ ಅಂತ ಅಂತ ಕೆಲಸ ಯಾವೂ ಇಲ್ಲ.
ಹಾ
ಆ ಕಷ್ಟಪಟ್ಟು ಕೆಲಸ ಮಾಡ್ತೀನಿ ನನಗೆ ಕೆಲಸ ಸರಿಯಾಗಿ ಸಿಗ್ತಾ ಇಲ್ಲ ಇಲ್ಲಿ, ಆ ತರ ಆಗ್ಬಿಟ್ಟೈತೆ ಈಗಿನ ಲೈಫ್.
ಹಾ
ಏನಪ್ಪಾ ಅಂದ್ರೆ ನೀವು ಹದಿನೈದು ಸಾವಿರ ಸಂಬಳ ತಗೊಂಡ್ರು ಈ ಬೆಂಗಳೂರು ಜೀವನದಲ್ಲಿ ಭಾರಿ ಕಷ್ಟ
ಹಾ ಯಾವ ರೀತಿ ಎಂಜಾಯ್ ಮಾಡ್ಬೋದಿತ್ತು, ಎರಡ್ ಸಾವಿರದ ಹತ್ತರ ಮೇಲೆ ಯಾವ ರೀತಿ ಯಾವ ರೀತಿ ಎಂಜಾಯ್ ಮಾಡ್ಬೋದು ಅಂತ. ಯಾಕೆ ಅಂತಂದ್ರೆ ಆ ಈಗ ನಾವು ಎರಡ್ ಸಾವಿರದ ಹತ್ತರಲ್ಲಿ ಒಂದ್ ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಇದ್ದಿದ್ರೆ ಒಳ್ಳೆ ಊಟ ಒಳ್ಳೆ ಬಟ್ಟೆ ತಗೊಂಡು ಅಲ್ಲಿ ಪಿಕ್ಚರ್ ನೋಡ್ಕೊಂಡ್ ಬರ್ಬೋದಿತ್ತು ಅಂತ ಹೇಳ್ತಾರೆ.
ಬರ್ಬೋದಾಯ್ತು. ಹಾ ಹಾ ಹಾ
ನನಗ್ ಗೊತ್ತಿಲ್ಲ, ಯಾಕಂದ್ರೆ ನಾನು ಅನುಭವಿಸಿಲ್ಲ ಅದು. ನೀವು ಅದೆಲ್ಲ ಕಂಡಿದ್ದೀರಿ, ಯಾಕಂದ್ರೆ ನಮ್ಗಿಂತ ವಯಸ್ಸಲ್ಲಿ ದೊಡ್ಡವರು, ನೀವೆಲ್ಲ ನೋಡಿರ್ತೀರಾ. ಅದ್ರ ಬಗ್ಗೆ ಒಂದ್ ಎರಡ್ ಮಾತು ಹೇಳ್ತೀರಾ?
ಹೇಳಿ ಹೇಳಿ ಹೇಳ್ತೀನಿ.
ಹಾ
ಅವತ್ತು ಐನೂರು ರೂಪಾಯಿ ಇದ್ರೆ ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದ್ದೋ, ಒಳ್ಳೆ ಫಿಲಂ ನೋಡ್ತಾ ಇದ್ದೋ, ನಿಮ್ದಿಯಾಗೆ ತಿರ್ಗಾ ಎರಡೆರಡ್ ಸೋ ಫಿಲಂ ನೋಡ್ತಾ ಇದ್ದೋ, ಒಂದ್ ಸೋ ಅಲ್ಲ.
ಹಾ ಹಾ ಹಾ
ಇವತ್ತು ಅಂತೆ ಫಿಲಂಗಳು ಯಾವ ಬರ್ತಾ ಇಲ್ಲ.
ಹಾ
ಅವತ್ತು ಎರಡೆರಡ್ ಸೋ ಫಿಲಂ ನೋಡ್ತಾ ಇದ್ದೋ, ಆರಾಮಾಗಿ ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದ್ದೋ.
ಹಾ ಹಾ
ಆಮೇಲೆ ನಮ್ಗೆ ಏನ್ ಬೇಕು ಪರ್ಸ್ ಒಂದು ಬೆಲ್ಟ್ ತಗೋಯ್ತಾ ಇದ್ದಾವ.
ಹಾ
ಇವತ್ತು ಐನೂರು ರೂಪಾಯಿಗೆ ಕರೆಕ್ಟ್ ಆಗಿ ಒಂದ್ ಪರ್ಸ್ ಸಿಗಲ್ಲ ಇವತ್ತಿನ ಇದ್ರಲ್ಲಿ.
ಹಾ ಹಾ
ಇವತ್ತು ಒಂದ್ ಫಿಲಂ ನೋಡ್ಬೇಕು ಅಂದ್ರೆ ಮುನ್ನೂರಿಂದ ನಾನೂರು ರೂಪಾಯಿ ಬೇಕು. ಆ ಊಟ ತಿಂಡಿ ಅದಕ್ಕೆ ಇದಕ್ಕೆ ಏನಾದ್ರು ಒಂದೂವರೆ ಸಾವಿರ ರೂಪಾಯಿಂದ ಎರಡ್ ಸಾವಿರ ರೂಪಾಯಿ ಮಿನಿಮಮ್ ಒಂದು ಸಂಡೆ ಖರ್ಚು ಮಾಡ್ತೀನಿ ಅಂದ್ರೆ ಒಂದ್ ಮಿನಿಮಮ್ ಎರಡ್ ಸಾವಿರ ರೂಪಾಯಿ ಬೇಕು, ಬೇಕೇ ಬೇಕು.
ಹಾ ಹಾ ಮಿನಿಮಮ್ ಎರಡ್ ಸಾವಿರ ರೂಪಾಯಿನಾದ್ರೂ ಬೇಕೇ ಬೇಕು.
ಒಂದು ಸಂಡೆ ಒಂದ್ ಲೀವ್ ಮಾಡ್ತೀನಿ ಅಂದ್ರೆ ನಾವು ಎರಡ್ ಸಾವಿರ ರೂಪಾಯಿ ಇರ್ಬೇಕು ಜೋಬಲ್ಲಿ.
ಹಾ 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 ಅವಾಗ ಅವಾಗ ಇನ್ನೂರು ರೂಪಾಯಿ ಇದ್ರೆ ಐವತ್ತು ಜನ ಕಳೆದೋಯ್ತು ಅಂತ ಅನ್ಬೋದಿತ್ತು.
ನಾನು ಇನ್ನೂರು ಇನ್ನೂರು ರೂಪಾಯಿ ಇದ್ರೆ ಆರಾಮಾಗಿ ಫಿಲಂ ನೋಡ್ಕೊಂಡು ನೂರು ರೂಪಾಯಿ ಫಿಲಮ್, ನೂರು ರೂಪಾಯಿ ಊಟ ಅಂದ್ರೆ ಐವತ್ತು ರೂಪಾಯಿ ಒಳ್ಳೆ ಬಿರಿಯಾನಿ ಸಿಗ್ಬೋದು.
ಹಾ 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 ಹಾ
ಒಳ್ಳೆ ಬಿರಿಯಾನಿ ತಿನ್ಕೊಂಡು ಇನ್ನು ಐವತ್ತು ರೂಪಾಯಿ ಇಟ್ಕೊಂಡು ಬಸ್ ಚಾರ್ಜ್ ಹಾಕಿ ಹೋಯ್ತಾ ಇದ್ದೋ. ಇವತ್ತು ಎರಡ್ ಸಾವಿರ ತಗೊಬಂದ್ರು ಸಾಕಾಯ್ತಾ ಇಲ್ಲ.
ಹಾ
ಎರಡ್ ಸಾವಿರ ಇನ್ನೂರು ರೂಪಾಯಿ ಲೆಕ್ಕಾಚಾರ ಅಷ್ಟೇ ವ್ಯತ್ಯಾಸ.
ಹಾ ಹಾ
ಅವತ್ತಿನ ಅವತ್ತಿನ ಭವಿಷ್ಯದಲ್ಲಿ ನಮ್ಗೆ ಸಂಬಳ ಕೊಡ್ತಿದ್ದೆ ಐದ್ ಸಾವಿರ ಆರ್ ಸಾವಿರ ಸಂಬಳ, ಆರ್ ಸಾವಿರ ಸಂಬಳ ಐದ್
ಹಾ ಐದ್ ಸಾವಿರ ಆರ್ ಸಾವಿರ ರೂಪಾಯಿ ಸಂಬಳ. ಹಾ ಇದು ಸತ್ಯ. ಯಾಕೆ ಅಂತಂದ್ರೆ ಹಾ
ಕೇಳಿ ಹೇಳ್ತೀನಿ. ಇವತ್ ಅವತ್ತು ಗ್ಲಾಸ್ ಫ್ರೀ ಇತ್ತು, ಗಾಜಿನ ಗ್ಲಾಸ್ ಕೊಡ್ತಾ ಇದ್ರು, ಗಮ್ ಅಂತ ತೊಳಿತಾ ಇದ್ವು ನಾವು ಗ್ಲಾಸ್ನ.
ಹಾ ಹಾ
ಆ ಇವತ್ತು ಗ್ಲಾಸ್ ದುಡ್ಡು ಕೊಡ್ಬೇಕು, ವಾಟರ್ ದುಡ್ಡು ಕೊಡ್ಬೇಕು, ಎಣ್ಣೆಗೆ ದುಡ್ಡು ಕೊಡ್ಬೇಕು.
ಹಾ. ಹಾ. ಹಾ.
ಇನ್ನೂರ ನೂರ ಎಂ ಎಪ್ಪತ್ತು ರೂಪಾಯಿ ಎಂ ಎಚ್ ಇತ್ತು ಅವತ್ತು, ಇವತ್ತು ಮುನ್ನೂರು ರೂಪಾಯಿ ಆಗಿದೆ ಎಂ ಎಚ್.
ಹಾ. ಹಾ.
ಅವನು ಏನ್ ಟಿಪ್ಸ್ ಕೊಡ್ತಾನೆ ಇವತ್ತಿನ ಕಾಲ ಹೇಳಿ?
ಏನ್ ಕೊಡ್ತಾನೆ ಅದು?
ಹಾ ಹಾ
ಈ ನೋಟ್ ಬ್ಯಾನ್ ಮಾಡಾದ್ಮೇಲೂ ಕೊಡ್ತಾನೆ ಅಂತಂದ್ರೆ ಅದು ಆಶ್ಚರ್ಯ.
ಹಾ ಇದ್- ಅವತ್ತಿನ ಇದ್ರಲ್ಲಿ ಒಳ್ಳೊಳ್ಳೆ ಕಸ್ಟಮರ್ ಇದ್ರು, ನಿಯತ್ತು ನಡ್ಕತಾ ಇದ್ರು, ಆಮೇಲೆ ಎಲ್ಲಾ ತರನು ಇತ್ತು.
ಹಾ. ಹ್ಮ್ ಹೇಳಿ ಸರ್. ಹ್ಮ್. ಹ್ಮ್.
ಇವತ್ತಿನ ಇದ್ರಲ್ಲಿ ಹಂಗಿಲ್ಲ.
ಹಾ.
ಇವತ್ತು ಕಷ್ಟ, ಕಸ್ಟಮರ್ ಬಂದು ಬಿಲ್ ಕೊಡೋದೇ ಕಷ್ಟವಾದ್ರೆ ಟಿಪ್ಸ್ ಎಲ್ಲಿ ಕೊಡ್ತಾನೆ?
ಹ್ಮ್.
ಹಾ,
ಆ, ಈಗಿನ ಪರಿಸ್ಥಿತಿ ಲೆಕ್ಕ ಹಾಕಂದ್ರೆ ದುಡ್ಡು ಕೊಡೋದೇ ಇನ್ನು ಮುಂದೆ ನೋಡ್ಬೇಕಾಯ್ತದೆ.
ನೋಡ್ಬೇಕಾಯ್ತದೆ.
ಎಷ್ಟು ಸರ್ ನಿಮ್ಮ ಬಾರ್ ಲೈಫ್ ಅಲ್ಲಿ ಎಷ್ಟು ಬಿಲ್ ಕಳ್ಕೊಂಡಿದ್ದೀರಾ?
ಹಾ, ನಮ್ ಬಾರ್ ಲೈಫಲ್ಲಿ ಬೇಜಾನು ಇಲ್ಲ ಅಂದ್ರೆ ನಾನು ಸಪ್ಲೈಯರ್ ಅಂತವಿಂದ ಲೆಕ್ಕ ಬರ್ದ್ ಮಡಿಕತ್ತು ಅಂದ್ರೆ ಒಂದ್ ಅರವತ್ತು ಸಾವಿರ ರೂಪಾಯಿ ಬಿಲ್ ಹೊಂಟಾಗ್ಬಿಟ್ಟೈತೆ.
ಹ್ಮ್. ಹ್ಮ್. ನೋಡಿ ಸ್ನೇಹಿತರೆ, ಒಬ್ರು ಇಬ್ರು ಈ ತರ ಮೋಸ ಮಾಡೋರು. ನೀವು ಜಾಗೃತೆಯಿಂದಿರಿ. ನೀವು ಯಾವುದೇ ಕೆಲಸ ಮಾಡ್ತಾರೆ, ನಿಮ್ ಕೆಲ್ಸದ ಮೇಲೆ ಯಾವತ್ತು ಆ, ಗೌರವ ಕೊಡಿ. ಆ, ನಮ್ಮ ಅಣ್ಣ ಫುಲ್ ಅರವತ್ತು ಸಾವಿರ ರೂಪಾಯಿ ಕಳ್ಕೊಂಡವ್ರೆ. ಈಗ ಅರವತ್ತು ಸಾವಿರ ರೂಪಾಯಿ ಇದ್ದಿದ್ರೆ ಅವ್ರ ಜೀವನಕ್ಕೆ ಏನಾರು ಒಂದ್ ದಾರಿ ಕಂಡ್ಕೋಬೋದಾಗಿತ್ತು. ಈಗಿನ ಲೆಕ್ಕಾಚಾರಕ್ಕಾದ್ರೆ ಅದು ಕಮ್ಮಿನೇ.
Thank you guys for loving me.